ವಿದ್ಯಾರ್ಥಿಗಳೇ, ಒಂಬತ್ತನೇ ತರಗತಿಯ ಗಣಿತ ಮೌಲ್ಯಾಂಕನ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಬರಬಹುದಾಗಿರ್ತಕ್ಕಂಥ ಪ್ರಶ್ನೆಯನ್ನು ನಾನು ಈ ವಿಡಿಯೋದಲ್ಲಿ ತಗೊಂಡಿದ್ದೀನಿ. ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ A B C A B C ಇದರ ಬಾಹುಗಳು ಎ ಬಿ ಮತ್ತು ಎ ಸಿ ಬಾಹುಗಳನ್ನು ಇ ಮತ್ತು ಡಿ ವರೆಗೆ ವೃದ್ಧಿಸಿದೆ. ಅಂದರೆ ಈ ಉದಾಹರಣೆಗೆ ನಾವು ತ್ರಿಭುಜವನ್ನು ತಗೊಳ್ಳೋದಾದರೆ ಇದು ನಮ್ಮದು ತ್ರಿಭುಜ ಎ ಬಿ ಸಿ. ಇದನ್ನು ಎ ಬಿ ಬಾಹುವನ್ನು ಮುಂದಕ್ಕೆ, ಎ ಸಿಯ ಬಾಹುವನ್ನು ಎ ಸಿ ಬಾಹುವನ್ನು ಮುಂದಕ್ಕೆ, ಅದನ್ನು ಇವರೆಗೆ ಮತ್ತು ಡಿವರೆಗೆ ವೃದ್ಧಿಸಿದೆ. ಹಾಗೆಯೇ ವೃದ್ಧಿಸಿರ್ತಕ್ಕಂಥದ್ದು ಏನಾಗಿದೆ ಅಂದರೆ, ಇಲ್ಲಿ ತ್ರಿಭುಜ ಕೋನ, ಇಲ್ಲಿ ಕೋನಾರ್ಧಕಗಳು ಯಾವುದು? ಆ್ಯಂಗಲ್ ಸಿ ಬಿ ಇ, ಹಾಗೆಯೇ ಇನ್ನೊಂದು ಕೋನ ಬಿ ಸಿ ಡಿ. ಈ ಕೋನಗಳು, ಈ ಕೋನಗಳ ಕೋನಾರ್ಧಕಗಳು ಯಾವುದು? ಬಿ ಒ ರೇಖೆ ಮತ್ತು ಸಿ ಒ ರೇಖೆ ಎರಡೂ ಕೂಡ ಓ ಬಿಂದುವಿನಲ್ಲಿ ಛೇದಿಸಿವೆ ಅಥವಾ ಸಂಧಿಸಿವೆ. ಹಾಗಾದರೆ ಆ್ಯಂಗಲ್ ಬಿ ಒ ಸಿ ಈ ಕೋನ ಈ ಕೋನ ನೈಂಟಿ ಡಿಗ್ರಿ ಮೈನಸ್ ಅರ್ಧ ಆ್ಯಂಗಲ್ ಬಿ ಎ ಸಿ ಎಂದು ತೋರಿಸಿ ಅಂತ ಕೇಳಿದ್ದಾನೆ. ಇದನ್ನು ಇದಿಷ್ಟನ್ನು ಕೂಡ ತಗೊಳ್ಳೋದಕ್ಕೆ ನಾವೇನು ಮಾಡ್ಕೊಳ್ಳೋಣ, ಇಲ್ಲಿ ಎ ಬಿ ಸಿ ಇರ್ತಕ್ಕಂಥದ್ರಲ್ಲಿ ಬಿ ಒ ಕೋನದ ಅರ್ಧಕ ಈ ಎರಡು ಕೂಡ, ಅಂದರೆ E B C E B C ಕೋನ ಮತ್ತು ಬಿ ಸಿ ಡಿ ಕೋನ, ಈ ಎರಡು ಕೋನಗಳ ಅರ್ಧಕಗಳು ಒಂದಕ್ಕೊಂದು ಸಮವಾಗಿರ್ತಕ್ಕಂಥದ್ದು. ಇದನ್ನು ನಾನು ಆ್ಯಂಗಲ್ ಎ, ಆ್ಯಂಗಲ್ ಬಿ, ಹಾಗೆಯೇ ಆ್ಯಂಗಲ್ ಸಿ ಮತ್ತು ಆ್ಯಂಗಲ್ ಡಿ ಅಂತ ಇಟ್ಕೊಳ್ತೀನಿ. ಜೊತೆಗೆ ಎ ಇ ರೇಖೆಯನ್ನು ಸರಳ ಕೋನ ತಗೊಳ್ತೀನಿ, ಎ ಡಿ ರೇಖೆಯಲ್ಲಿ ಸಿ ಕೋನವನ್ನು ತಗೊಳ್ತೀನಿ. ಯಾಕೆಂದರೆ ನಮಗೆ ನೈಂಟಿ ಡಿಗ್ರಿ ಮೈನಸ್ ಅರ್ಧ ಆ್ಯಂಗಲ್ ಬಿ ಎ ಸಿ ಅಂತಕ್ಕಂಥದ್ದು ಬರಬೇಕಾಗಿರ್ತಕ್ಕಂಥದ್ದು. ಮೊದಲನೇದಾಗಿ ದತ್ತವನ್ನು ತಗೊಳ್ಳೋಣ. ದತ್ತ ತ್ರಿಭುಜ ಎ ಬಿ ಸಿಯಲ್ಲಿ ಎ ಬಿ ಮತ್ತು ಎ ಸಿ ಎ ಸಿಯನ್ನು ಡಿ ಮತ್ತು ಇವರೆಗೆ ವೃದ್ಧಿಸಿದೆ.
ಜೊತೆಗೆ ಆ್ಯಂಗಲ್ ಸಿ ಬಿ ಇ ಹಾಗೂ ಆ್ಯಂಗಲ್ ಬಿ ಸಿ ಡಿಗಳನ್ನು ಯಾವುದು ಒ ಬಿ ಮತ್ತು ಒ ಸಿ ರೇಖೆಗಳು ಅರ್ಧಿಸಿವೆ, ಜೊತೆಗೆ ಓನಲ್ಲಿ ಸಂಧಿಸಿವೆ. ಇದು ನಮಗೆ ಕೊಟ್ಟಿರ್ತಕ್ಕಂಥದ್ದು. ಹಾಗಾದರೆ ನಮಗೆ ಬೇಕಾಗಿರ್ತಕ್ಕಂಥ ಸಾಧನೀಯ ಏನಿರ್ತಕ್ಕಂಥದ್ದು? Angle B O C is equal to ninety degree minus ಅರ್ಧ ಆ್ಯಂಗಲ್ ಬಿ ಎ ಸಿ. ಸಾಧನೆಯನ್ನು ತಗೊಳ್ಳೋಣ. ಸಾಧನೆಯಲ್ಲಿ ಮೊದಲನೇದಾಗಿ ಒ ಬಿ ಕಿರಣ. ಈ ಒ ಬಿ ಕಿರಣವು ಆ್ಯಂಗಲ್ ಸಿ ಬಿಯ ಕೋನಾರ್ಧಕವಾಗಿದೆ, ಅಂದರೆ ಕೋನವನ್ನು ಅರ್ಧ ಮಾಡಿದೆ. ಆದ್ದರಿಂದ angle A is equal to angle B. ಅದೇ ಥರನೇ ಒ ಸಿ ಕಿರಣವು ಆ್ಯಂಗಲ್ ಬಿ ಸಿ ಡಿಯನ್ನು ಬಿ ಸಿ ಡಿಯ ಕೋನಾರ್ಧಕವಾಗಿದೆ. ಅಲ್ಲಿಗೆ angle C is equal to angle D ಆಯಿತು. ಈಗ ಎ ಇ ಸರಳ ರೇಖೆಯನ್ನು ತಗೋಣ. ಎ ಇ ಸರಳ ರೇಖೆ ಎ ಇ ಸರಳ ರೇಖೆಯಿಂದ ನಮಗೆ ಉಂಟಾಗಿರ್ತಕ್ಕಂಥ ಕೋನಗಳನ್ನು ಮೊದಲಿಗೆ ತಗೋಣ. ಎ ಕೋನ, ಬಿ ಕೋನ ಮತ್ತು angle Y is equal to one eighty degree. ಇದು ನಮ್ಮದು ಸರಳ ಯುಗ್ಮ ಆಗಿರ್ತಕ್ಕಂಥದ್ದು. ಅಂದರೆ ಇಲ್ಲಿ ಎ ಇ ರೇಖೆ ಪಿ ಕೋನದಲ್ಲಿ ಎ ಕೋನ, ಬಿ ಕೋನ, ವೈ ಕೋನ ಅದು ಒನ್ ಏಯ್ಟಿ ಡಿಗ್ರಿ ಆಗ್ತಕ್ಕಂಥದ್ದು. ಹಾಗೆಯೇ ಇಲ್ಲಿ ನಮಗೆ ಬಿ ಕೋನ ಬೇಕು. ಎ ಕೋನದ ಬದಲಿ ಬಿ ಕೋನವನ್ನು ತಗೋಣ. Angle B plus angle B angle Y is equal to one eighty degree. ಅಲ್ಲಿಗೆ ಟೂ ಆ್ಯಂಗಲ್ ಬಿ ವೈ ಆ ಕಡೆ ತೊಗೊಂಡೋಗೋಣ. One eighty degree minus angle Y. Angle B is equal to ಎರಡು ಕೆಳಗೆ ಬಂತು ಅಂದರೆ one eighty degree minus angle Y by two. ಅಲ್ಲಿಗೆ angle B is equal to separate ಮಾಡಿಕೊಂಡ್ರೆ ಒನ್ ಏಯ್ಟಿ ಬೈ ಎರಡು, ಆ್ಯಂಗಲ್ ವೈ ಬೈ ಟು. ಅಲ್ಲಿಗೆ ನಮಗೆ ಬರ್ತಕ್ಕಂಥದ್ದು angle B is equal to ninety degree minus angle Y by two. ಇದನ್ನು ಒಂದು ಅಂತ ಇಟ್ಕೊಳ್ಳೋಣ. ಅದೇ ರೀತಿ ಈ ಕಡೆದೊಂದು ನಮಗಿದೆ, ಯಾವುದು? ಎ ಡಿ ರೇಖೆ. ಈ ಎ ಡಿ ರೇಖೆಯನ್ನು ಸರಳ ರೇಖೆ ಅಂತ ತಗೊಳ್ಳೋಣ. ಎ ಡಿ ಸರಳ ರೇಖೆಯಾಗಿದೆ. ಸೇಮ್ ಇದೇ ಹೆಸರಂತ ಬರ್ತಕ್ಕಂಥದ್ದು angle D plus angle C angle Z one eighty. ಇದು ಕೂಡ ರೀಸನ್ನು ಸರಳ ಯುಗ್ಮ ಆಗಿರ್ತಕ್ಕಂಥದ್ದು. Same angle C is equal to angle D, angle C angle C angle Z one eighty, two angle C angle Z one eighty. ಅಲ್ಲಿಗೆ ಆ್ಯಂಗಲ್ ಝೆಡ್, ಸಾರಿ, ಇದನ್ನು ಸ್ವಲ್ಪ ಚೇಂಜ್ ಮಾಡ್ಕೊಳ್ತೀನಿ. ಟೂ ಆ್ಯಂಗಲ್ ಸಿ ಇದೆಯಲ್ಲ, ಅದು ಹಾಗೆ ಇರಲಿ, one eighty degree minus angle Z. ಅಲ್ಲಿಗೆ ನಮಗೆ ಈ ಕಡೆ ಏನು ತಗೊಂಡಿದ್ದೀವೋ ಅದೇ ರೀತಿಯಾಗಿ angle C is equal to one eighty degree minus angle by Z two, angle C is equal to separate ಮಾಡಿಕೊಂಡ್ರೆ one eighty by two angle Z by two. ಅಲ್ಲಿಗೆ angle C is equal to ninety degree minus angle Z by two. ಇದನ್ನು ಎರಡು ಅಂತಂದೇಳಿ ಇಟ್ಕೊಳ್ಳೋಣ. ಈಗ ಇದರಲ್ಲಿ ಎ ಬಿ ಒ ಸಿ ಇದೆ. ಇದರಲ್ಲಿ ನಮಗೆ ವೈ ಮತ್ತು ಝೆಡ್ ಇದು ಸಪ್ರೇಟ್ ಇರ್ತಕ್ಕಂಥದ್ದು. ಎ ಬಿ ಸಿ ತ್ರಿಭುಜ, ಈ ಎ ಬಿ ಸಿ ತ್ರಿಭುಜವನ್ನು ತಗೊಳ್ಳೋದಕ್ಕೆ ಬರುತ್ತೆ. ಅದೇ ರೀತಿ ಬಿ ಒ ಸಿ ತ್ರಿಭುಜವನ್ನು ಕೂಡ ನಮಗೆ ತಗೊಳ್ಳೋದಕ್ಕೆ ಬರುತ್ತೆ. ಅದನ್ನು ತಗೊಳ್ಳೋಣ. ಫಸ್ಟ್ ಅಂತೂ ಬಿ ಒ ಸಿ ತ್ರಿಭುಜವನ್ನು ತಗೊಳ್ಳೋಣ. ಅದಾದ ಮೇಲೆ ನಾವು ಎ ಬಿ ಸಿ ತ್ರಿಭುಜವನ್ನು ತಗೊಳ್ಳೋಣ. ಫಸ್ಟ್ ಬಂತು ತ್ರಿಭುಜ ಬಿ ಒ ಸಿಯಲ್ಲಿ ಆ್ಯಂಗಲ್, ಯಾಕೆಂದರೆ ಬಿ ಒ ಸಿ ಬೇಕು ನಮಗೆ, angle B O C angle B plus angle C is equal to one eighty degree. ಅಂದರೆ ತ್ರಿಭುಜದ ಒಳಕೋನಗಳ ಮೊತ್ತ. ಅಲ್ಲಿಗೇನಾಯಿತು? Angle B O C plus angle B plus C, B ಕೋನಕ್ಕೆ ninety degree minus B by two, C ಕೋನಕ್ಕೆ ಈ ಬೆಲೆಗಳನ್ನು ಇದಕ್ಕೆ ಹಾಕೊಳ್ಳೋಣ. Plus ninety degree minus angle Y by two plus ninety degree minus angle Z by two one eighty. ಅಲ್ಲಿಗೆ angle B O C ninety plus ninety one eighty minus angle Y by two minus angle Z by two is equal to one eighty. ಇಷ್ಟು ಆ ಕಡೆಗೆ ಹಾಕೋಣ. Angle B O C is equal to one eighty minus one eighty minus plus ಆಗುತ್ತೆ angle Y by two plus angle Z by two cancel. Angle B O C ಈ ಕಡೆ ಬರುತ್ತೆ. ಇಲ್ಲ ಅಂತಂದು ಹೇಳಿದರೆ ಆ್ಯಂಗಲ್ ಬಿ ಒ ಸಿ ಲಾಸ ತಗೊಂಡ್ರೆ ಎರಡು angle Y plus angle Z, ಇದನ್ನು ಮೂರು ಅಂತ ಇಟ್ಕೊಳ್ಳೋಣ. ಈಗ ನಮಗೆ ಬಿ ಒ ಸಿ ತ್ರಿಭುಜ ಆಯಿತು. ನೆಕ್ಸ್ಟ್ ಬಂತು ನಮಗೆ ಬೇಕಾಗಿರತಕ್ಕಂಥದ್ದು angle B A C. A B C ತ್ರಿಭುಜ ತಗೊಳ್ಳೋಣ, ಎಕ್ಸ್ ವೈ ಪ್ಲಸ್ ಝೆಡ್ ಅನ್ನು ಇಟ್ಕೊಳ್ಳೋಣ. ತ್ರಿಭುಜ ಎ ಬಿ ಸಿಯಲ್ಲಿ angle X plus angle Y plus angle Z one eighty degree. Same reason, ಇದನ್ನು ಬೇಕಾದರೆ ಈ ಥರ ಬರ್ಕೋಬೋದು. Two angle B O C is equal to angle Y plus angle Z ಅಂತ ಇಟ್ಕೊಳ್ಳೋಣ. ಇಲ್ಲಿ ಆ್ಯಂಗಲ್ ಎಕ್ಸ್ ಇದೆ, ವೈ ಪ್ಲಸ್ ಝೆಡ್ ಇದೆ. ಇದನ್ನ ಏನು ಮಾಡ್ಕೊಳ್ಳೋಣ, ವೈ ಪ್ಲಸ್ ಝೆಡ್ ಬದಲಿ two angle B O C ಅಂತ ತಗೊಳ್ಳೋಣ. ಇದನ್ನು one eighty degree minus X ಅಂತ ಇಟ್ಕೊಳ್ಳೋಣ. Angle B O C one eighty degree minus angle X by two is equal to one eighty by two angle X by two is equal to ninety degree minus ಅರ್ಧ ಆ್ಯಂಗಲ್ ಎಕ್ಸ್. ಎಕ್ಸ್ ಅನ್ನೋದು ಆ್ಯಂಗಲ್ ಬಿ ಎ ಸಿ. ಇದು ನಮಗೆ ರೀಸನ್ಗೆ ಸಿಗ್ತಕ್ಕಂಥದ್ದು. ಇದನ್ನು ತಗೊಂಡ್ರೆ Angle B A C, angle B O C is equal to ninety degree minus half angle B A C ಅಥವಾ ಇಲ್ಲಿ ಸಿಗ್ತಕ್ಕಂಥದ್ದು ಬಿ ಎ ಸಿ ಈ ಕೋನ ನಮಗೆ ಬರ್ತಕ್ಕಂಥದ್ದು. ಇಷ್ಟು ಕೂಡ ಭಾಳ ಇಂಪಾರ್ಟೆಂಟು. ಹಾಗೆಯೇ ನಮಗೆ ಪರೀಕ್ಷೆಗೆ ಬರ್ಬೋದಾಗಿರ್ತಕ್ಕಂಥದ್ದು ತಗೊಂಡಿದ್ದೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.